ಏನ್ರಿ ಹುಡುಗಿ ತೊಡಗಿ ನೋಡಿ ಗಂಡು ಹುಡುಗರು ನೋಡ್ರಿ ಅವು ಮಳೆಬಳ ಗಡ್ಡ ಬಿಡ್ತಾವ ಎತ್ತಗಾರ್ದಲಿ ಮಾಡ್ಕೊಂಡು ಅವ್ದವ ಇವು ಹೆಣ್ಣು ಹುಡುಗಿಯವರು ಅವ್ರು ಲವ್ಲಿಯರು ಹಾಕೋತಿದ್ರ ಚೂಡಿದಾರ ಅವ್ರ ಇವ್ರು ಊರವ್ರು ಹಾಕೋತಾರ ಅಲ್ಲಿ ಇವ್ನು ಯಾಕೆ ಕಟ್ಕೊತಿರ್ತ ಯಾರು ಕೇಳೋರಿಲ್ಲ ಇಲ್ಲ ಆದ ಗಂಡ ಕೈ ಹಣ್ಣಾಗಿಲ್ಲ ಅತ್ತಿ ಮಾವ ಕುಯ್ ಹಣ್ಣಾಗಿರ್ಲಿಲ್ಲ ಊರ ಹಣ್ಣು ಹಿರಿಯೋರು ಮೆವು ಇಂಥದಾಗ ನಮ್ಮ ಸಮಾಜ ಉದ್ಧಾರ ಆಗಲಿ ಉದ್ಧಾರ ಆಗಲಿ ಅಂತ ಯಾರು ಎತ್ತಾರೀ ಗಟ್ಟು ನ್ಯಾಯ ಹೇಳೋದು ಹಿರಿಯಾಗ ಮರ್ಯಾದಿಲ್ಲ ಗಟ್ಟಾಗಿ ನ್ಯಾಯ ಹೇಳೋ ಯಾರೇ ಅವನೇ ಮಾಡ್ತೀರಿ ಕಂಪ್ಲೇಂಟ್ ಕೊಟ್ಟು ಬನ್ನಿ ನಡಿ ಆ ಗಂಡ್ರ ಬಡಿಗೆ ರೆಡಿ ಆಗಿಲ್ಲ ಹಾಕಿ ಕೋರ್ಟಾಗ ಹಾಕಿ ಇದು ಕೇಳ್ತಾಳೆ ಗಂಡ ಇವಾಗ ಅರ್ಧ ಮುಂದ ವಕೀಲರು ಪೊಲೀಸರು ಇವರು ಕೊಡು ಕಂಪ್ಲೇಂಟ್ ಹಿಡ್ಕೊಂಬ ನೋಡಿ மந்தி சுள்ேக்கு ஆகல்க அது என்ன புட்டாள் பூத்தி கட்டிட சூழ் ஹொரலு ஒரல்த்துட்டாள் மந்தி கம்பனியாக சீக்கு விட்டே நான் நம்ம ரத்திரெந்த உதாரை கொபரதாக அவரு கெத்தார கம்பிணியாக இவருக்கு கெத்தார ஆளுகொள் அவரு கும் தார் அது இது கம்பிணி சப்பின சிக்கிற சிக்கு சிக்கு அரை அற ஓது ஓத ஒட்டு ஆகி அதுக்கயமா ஒன்று நீல்ல ஏனாக ಹಿಂಗೆ ಕೈ ಮಾಡೋದು ಹೋಗ್ಬೇಕು ಹಿಂಗೆ ಕೈ ಮಾಡೋದು ಹೋಗ್ಬೇಕು ಮೊದಲು ರಾಜಕಾರಣಿಗಳು ನಿಮಗೆ ದುಡ್ಡು ಕೊಡೋಕೆ ಬಂದ್ರೆ ನಿಮ್ಮನ್ನ ಮೆತ್ತ ತೊಗೊಂಡ್ಬಿಡ್ತೇವೆ ಅಂತ ಹೇಳ್ರಿ ಯಾಕೆ ಹಾಕತ್ತಿನ ನೋಡೋಣ ಒಟ್ಟರು ಗುಂಡ್ಯಗಳ್ಗತ್ತೆ ಅವ್ರಿಗೆ ಕೈ ಕೊಟ್ಟಲಿಕ್ಕೆ ಹೋಗ್ ರಾಕಾಯಿಸ್ಕೊಳ್ತೇವೆ ಅವ್ರಿಗೆ ಅವ್ರ ಆಗದಲ್ಲಿ ಓಟ ಹಾಕ್ತೇವೆ ಎಂಟು ದಿನ ಹತ್ತು ದಿನ ನಿಷೇಧ ಇರ್ತೇವೆ ಅಲ್ಲ ಒಂದು ತಿಂಗಳು ಮೂರು ತಿಂಗಳು ಅಮ್ಮ ಮೇಸಿರ್ತಾರೆ ಹೋತ ಕಡಿಯಾಕೆ ಹೋತ ಕಡ ಕಡ್ದು ದನ ಕಡ್ದು ಮೇಯಿಸ್ತಾರೆ ತಿಂತೇವೆ ನಿಷೇಧಾಗಿ ಓಟ್ ಹಾಕ್ತೇವೆ ಕೇಳ ಹೇಳೋರು ಇಲ್ಲ ಕೇಳೋರಿಲ್ಲ ದಯಮಾಡಿ ಹಂಗೇನೂ ಆಗಬಾರ್ದು ಇನ್ನು ನೀವೆಲ್ಲ ರೈತರು ಎಚ್ಚೆತ್ತುಕೋರಿ ಅವ್ರಿಗಿ ಅವ್ರಿಗೆ ಏನು ಸಲ ಮಾಡಿಬೇಡ್ರಿ ನಿಮ್ಮ ಭೂಮಿಯಾಗಿ ನೀವು ದುಡ್ರಿ ನಿಮ್ಮ ಭೂಮಿ ತಾಯಿ ನಿಮಗೆ ಬೇಡಿದ್ರೆ ಕೊಡ್ತಾಳೆ ಮತ್ತು ಯಾರು ಬೆಣ್ಣತ್ತಾರು ಆದ್ರೆ ಯಾರು ಏನೂ ಕೊಡೋಂಗಿಲ್ಲ ಯಾರೂ ಏನು ತೊಗೊಳಂಗಿಲ್ಲ ದುಡಿಲಾರ್ದ ಹೊಟ್ಟೆ ತುಂಬಂಗಿಲ್ಲ ನೆಡಿಲಾರ್ದ ಊರು ಬರೋಂಗಿಲ್ಲ ಮಳೆ ಆಗಲಾರ್ದ ಭೂಮಿ ಹಸಿ ಆಗೋಂಗಿಲ್ಲ ನಾವು ದುಡಿಲಾರ್ದ ನಮ್ಮ ಬದುಕು ನೆಟ್ಟಿಗೆ ಆಗೋಂಗಿಲ್ಲ ಇದೇ ಒಂದು ಬದುಕ ಅದಕ್ಕೆ ಎಲ್ಲ ಎಲ್ಲ ಏನು ಹೇಳಿದ್ರು ಅಂದರು ತಕ ಎಲ್ಲರೂ ಭಾಷೆ ಅಂತ ಹೇಳ್ಯಾರ ಇನ್ನು ನಮ್ಮ ಕಣ್ಣ್ಯಾರಿ ಅಪ್ಪಾರ ಮಾತು ಕೇಳಬೇಕು ಕೂತೇವೆ ಯಾಕಂದ್ರೆ ನಾವು ಹೇಳ್ತಿದ್ದೇವೆ ನಾವು ಬಿಟ್ಕೊಟ್ಟು ಹೋಗೋರು ಅಪ್ಪರದ್ರ ಹೊತ್ತು ಗಟ್ಟಿಂಗೆ ಕೂತೇವಿ ಇಟ್ಟು ಎಲ್ಲ ಮಂದಿ ಅವ್ರು ಇಲ್ಲಿಗಾರು ಯಾರು ಗಟ್ಟಿ ಕುಂದಿರ್ತಿದ್ದಿಲ್ಲ ಅದಕ್ಕೆ ನಾನು ಮಾತಾಡೋಕಿ ನಾವು ಒಂದು ತಪ್ಪು ಮಾತಾಡಿದ್ದೀವಿ ಏನೇ ಮಾತಾಡಿದ್ವಿ ಕಣ ಯಾರ ಕಣದಾರೋ ನೀರ್ಯಾರ ಹೊಡೆದಾರೋ ಹೊತ್ತೇರಿ ಮೇಟಿ ಜಡದಾರೋ ಹೊತ್ತೇರಿ ಮೇಟಿ ಜಡ್ದಾರ ಈ ಊರ ಮುತ್ತೈದರು ಬಂದ ಮುರಿದಾರು ಹಂತಿಯ ಹೊಡೆಯವರು ಹಂಚಿ ಕಿ ಚಾದ ಬೋಗಾಣಿ ಒಲೆ ಮುಂದ ಚಾದ ಬೋಗಾಣಿ ಒಲಿ ಮುಂದೆ ಇಟ್ಟುಕೊಂಡ ಚಾಕುಡದ ಹಂತಿ ಹೊಡೆದಾರು ಕಣದಾಗ ಕಂಕಿರಲಿ ಒಲೆಯಾಗ ಬೆಂಕಿರ್ಲಿ ಬೆಂಕಿರ್ಲು ನಿಂಬ ಮಣದಾಗ ಬಿಂಕಿರ್ಲು ನಿಂಬ ಮಣದಾಗ ಶಂಕಪ್ಪಣ ಸುಂಕಿರ್ಲು ನಮ್ಮ ಕಣದಾಗ ಅಂತ ನಮ್ಮ ರೈತರು ಅವಾಗ ಹೇಳ್ತಿದ್ರು ಅಕ್ಕ ಅಚ್ಚಿ ಹೊಣೆ ಲಕ್ಷ್ಮಿ ಮೀ ಈಚ್ಯಾಕೆ ಬಂದಾಳು ಅಚ್ಚಿ ಹೊಲ್ನ ಲಕ್ಷ್ಮಿ ಮೀ ಬಂದಾಳು ರಾಶಿಯ ಬುತ್ತಿಗೆ ಆಸೆ ಮಾಡಿ ಬಂದಾಳು ಯಾಕೋ ಬಸವ ಮೆಲ್ಲಕ್ಕ ಕಣ್ಣು ನೋಡತಿವು ಕಣಕ್ಕೆಲ್ಲ ಮಣಕಾಲಿಗೆ ಬತ್ತು ಹಂತಿ ಹೊಡ್ತಿದ್ರು ಅವಾಗ ಬೆಳ ಬೆಳತಾನೆ ಹಾಡಿ ಯಾರು ಹಾಡಿ ಅವಳು ಹೊಲಕ ಮಿಷನ್ ಹಚ್ಚಿ ಬಿಟ್ಟೈತಿ ಮ್ಯಾಳ ಹೊಲನ ಮಿಷನ್ ಅದು ಏನೇ ಪಜಿತ್ ಪಾಮೇಲೈತಿ ಹಂಗೆಲ್ಲ ಆಗೇತಿ ಆದ್ರೆ ಇನ್ನೇನು ಮಾಡೋಂಗಿಲ್ಲ ನಾ ಮಾಡತಿ ಮೀರ್ ಹೋಗ್ಯತಿ ಕೈಯಂಜ್ ಜಾರ ಚಾದ್ರ ಜ್ಯಾರಿ ದೂರ ಹರ್ಕೊಂಡು ಹೋಗೈತಿ ಇನ್ನು ನಮ್ಮ ಶಿಖರ ಉಳಿತ್ರಿ ರೀ ಪೂಜೆ ದು ಅದಕ್ಕೆ ನನಗೊಂದು ಹಡ ಹಾತ ಆಡ್ತಾರೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಹೇಳಿದ್ದು ಕೇಳ್ತಾವೆ ನಮ್ಮ ದೇವರು ನಾವು ಹೌದಂದರು ಹೌದಂತಾವು ನಾವು ಅಲ್ಲಂದರು ಅಲ್ಲ ಅಂತಾವ್ ನಕ್ಕರ ನಮ್ಗೂಡ ನಗತಾವೆ ಅತ್ತರ ನಮ್ಗೂಡ ಅಳ್ತಾವು ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಬಯಲಾಗಿಟ್ಟಾರ ಬಯಲಾಗಿರ್ತಾವೆ ಗುಡಿಯಾಗಿ ಗುಡಿಯಾಗಿರ್ತಾವೆ ಮಸೀದಾಗಿ ಇಟ್ಟಾರ ಮಸೀದಿಯಾಗ ಇರ್ತಾವೆ ಚರ್ಚ್ನಾಗ ಇಟ್ಟರೆ ಚರ್ಚ್ನಾಗ ಇರ್ತಾವೆ ನಾವಿದ್ದಂಗೆ ಇರ್ತಾವ್ ನಮ್ಮ ದೇವರು ನಾವು ಈ ಬತ್ತಿ ಹಚ್ಚಿದಾರೆ ಈ ಬತ್ತಿ ಹಚ್ಕೋತಾವ ನಾವು ಕುಕ್ಮ ಹಚ್ಚಿದರೆ ಕುಕ್ಮ ಹಚ್ಕೋತಾವ ನಾವು ಭಂಡಾರ ಹಚ್ಚಿದಾರೆ ಬಂಡಾರ ಹಚ್ಕೋತಾವ ನಾವು ಗಂಧ ಹಚ್ಚಿದರ ಗಂಧ ಹಚ್ಕೋತಾವೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಹಾಲ ತುಪ್ಪ ಸುರಿದ್ರೆ ಕುಡಿತಾವೆ ನಾವು ಹೋಳಿಗೆ ಹುಗ್ಗಿ ಮಾಡಿದರೆ ಹೊಣ್ತಾವೆ ನಾವು ಕುರಿ ಕೋಣಕ್ಕೆ ಹೋದ್ರೆ ತಿಂತಾವೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ಈ ಮಾತಾಡೋ ದೇವರ ಮರ್ತೆವು ನಂಬಿಗೆ ದೇವ್ರ ಕೈ ಬಿಟ್ಟೆವು ಇಲ್ಲದ ದೇವರ ಹುಟ್ಟಿಸೆವು ಅಲ್ಲದ ಊರಿಗೆ ಹೊಂಟೇವು ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ಎಟ್ಟೋಕೊಂದು ದೇವರ ಗುಡಿ ತುಂಬ ಊರು ತುಂಬ ದೇವ್ರಾಗ್ಯಾವ ಯಾರೂ ಸುದ್ದಾಗಿಲ್ಲ ಊರು ತುಂಬ ಶಾಲೆಯಾಗ್ಯವು ಯಾರೂ ಸುದ್ದಾಗಿಲ್ಲ ದಿನ ಊರಾಗ ಹತ್ತು ಪುರಾಣ ಹೇಳ್ತಾರು ಯಾರೂ ಸುದ್ದಾಗಿಲ್ಲ ಒಟ್ಟು ಕೇಳೋದು ಊಟ ಮಾಡ್ದು ಗಂಗಾಳ ಗಪ್ಪ ಮಾಡ್ದು ಹೋಗಿಬಿಡ್ದು புராணக்கு வர்த்தார் கப்க்க வந்திர் தார் புராணக்கு அது ஏன் கேட்பா பு புராண்கே பால்ச்சல ஏன் ஏன் பாழி புராணி ஏன் ஏனில் அவரை நான் அல்ல ஊட்ட மாதிரி புராணித்தோ எப்ப இன்னும் எட்டு எட்டு வர்செழ சர்வஜான் ஹிங்க ஹே சொ சத்து ஓத்த கணக்கதாசு ஹிங்க சொத்து ஓத்த புரந்ததாசம்புரு பார்த்தி பார்த்தி அவருக்கு கப்பாத ಸಿದ್ದೇಶ್ವರಪ್ಪಗಳು ಹೇಳಿ ಹೇಳಿ ಅವರು ತನ್ನಗಾಗಿ ಹೋಗ್ಬಿಟ್ರು ಮತ್ತು ಇಬ್ರಾಹಿಂ ಸುತಾರ ಅದು ಹೇಳಿ ಹೇಳಿ ಹಂಗೆ ಓದ್ತು ನಾವು ನಾವು ಹಂಗೈಟ್ ಬಗಳಿಗೆ ಗುಡ್ಡಕ್ಕೆ ನಾಯಿ ಬಗಳ ದ್ಯಾಸ ಮಡ್ಕೊತತ್ತಲ್ಲ ಹಂಗೆ ನಮ್ದೆಲ್ಲ ಬಾಯಿ ಗುಡ್ಡಕ್ಕೆ ಬಗಳಿದ ನಾಯಿ ಗೂದ್ಯ ಸತ್ಯತ್ತ ಹಿಂದ್ಕ ಒಂದು ನಾಯ್ ಹಿಂಗೆ ಸತ್ತ ಕಡ್ಕೊಂಡು ನಾಯಿ ಎರ್ಡ್ತಾಯಿ ಸತ್ಯತ್ತ ನಮ್ಮ ಬಾಳೆ ಆಗೈತಿ ನಾವು ಹೇಳೋದನ್ನು ಹಿಡ್ದಿ ಜನ ಮಾಡೋದನ್ನು ಇಡ್ದಿ ನೀವು ಹೆಂಗೆ ಹತ್ತಿರಿ ನಾವು ಹಂಗೆ ಅಡ್ಕೋತೋಗಿಬಿಡ್ತೇವೆ ಏನು ನೆಡಿಯಾಗಿಲ್ಲ ನಮ್ಮ ಬಾಳೆ ಏನಾಗಿತ್ತು ನೀಲಾಕಿ ನೀರಾಗ ನಾಯಿ ಕುಣಿ ಕಾಲು ಬಡ್ದು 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 ಗಪ್ ಹೊಡ್ದು ಕಣ್ಣು ಮುಚ್ಚಿ ಹೋಗಿಬಿಡ್ತತ್ರ ಹಂಗಾಗಿ ಬಿಡ್ತೈತಿ ಮುಂದೆ ಬರೋರು ಏನಾರ ಚೆಂದಾಗಿ ಮಾಡಲಿ ನಾ ಒಂದು ಮಾತು ಅಪ್ಪಾರ ಒಂದು ಮಾತು ಅವರು ಈ ಘಟಪ್ರಭಾಕ್ ಬಂದಾಗ ಸಿದ್ದೇಶ್ವರ ಅಪ್ಪಗಳು ತೇಲಿ ಒಂದು ಅನ್ನಿ ದಡ್ಡರಿಗೆ ಧೈರ್ಯ ಬಾಳುತ್ತಾ ಶಾನಿಯಾರಿಗೆ ಸಂಶಯ ಬಾಳುತ್ತೆ ನಾ ಅಪ್ಪಾರಿಗೆ ಒಂದು ಮಾತು ಹೇಳಿ ಎಂಥ ಬಾತು ಅಂದರೆ ಅವ್ರು ಅಪ್ಪರ್ ಅಂತ ಬರ್ತಾರಂತೇಳಿ ನಾನು ಅಜ್ಜಾರ ಅಲ್ಲಿ ನಿಂದಿಸ್ಕೊಂಡಿದ್ರು ಅವತ್ತ ಎಪ್ಪ ಇಷ್ಟು ವರ್ಷ ಪುರಾಣ ಹೇಳಿದ್ರು ಎಪ್ಪರ ಏನಾರ ಸುಧಾರಣೆ ಆತೇನ್ರಿ ಸಮಾಜ ಆತನು ಸಿದ್ದೇಶ್ವರಪ್ಪ ಅವಳಿಗೆ ಸುಳ್ಳು ಹೇಳುದಿಲ್ಲ ನ ಈ ಮಾತು ಅವ್ರು ಒಂದು ಮಾತು ಹೇಳಿದರು ಅವರು ಒಂದು ಮಾತು ಹೇಳಿದರು ಸಿದ್ದಪ್ಪ ಅಲ್ಲೇ ಹೊಲಸು ಬಿದ್ದತ್ತೆ ಅಲ್ಲಿ ಕಸಾಯ್ ಕಸಬಾರಿಗೈತಿ ಅದ್ರಲ್ಲಿ ಹಸನ್ ಮಾಡ್ಕೊಂಡು ನಾವು ಕೂತೇವೆ ಮುಂದೆ ಬರೋರು ಹಸನ ಮಾಡ್ಕೊಂಡ ಕುಂದಿರಲಿ ಬೇಡ ಅದ್ರಾಗ ರಲಿ ಅವ್ರು ಹೇಳಿದರು ಅವ್ರು ಹೇಳಿದರು ಅದಕ್ಕೆ ಎಪ್ಪ ಇನ್ನು ಮುಂದೆ ಅವರು ನಿಮಗೆ ಇದನ್ನ ಚಲೋ ತಂಗ್ ಮಾಡಿ ಇಂಥದ್ದೆಲ್ಲ ಮಂದಿ ಇಂಥ ದೊಡ್ಡ ಜಾತ್ರೆ ಮಾಡಿರಿ ಒಂದು ಅದ್ಭುತ ದೇವ್ರ ಗುಡಿ ಕಟ್ಟಿರಿ ನಾವು ನೋಡಿದೆ ಇವತ್ತು ಗುಡಿ ನೋಡಿದ ಒಂದು ನನಗೆ ಭಾಳ ಐತಿ ನಾನು ಇಲ್ಲಿ ಕರೆಸಿ ಆ ದೇವಸ್ಥಾನ ಗುಡಿ ತೋರಿಸಿದಂಥ ಪುಣ್ಯಾತ್ಮರಿಗೆ ಮೊದಲು ಕೈ ಮುಗುತ್ತೇನೆ ಯಾಕಂದರೆ ಅದ್ಭುತ ಗುಡಿ ಕಟ್ಟಿರಿ ಆ ಹಂಪಿ ಹಂಪಿ ಅವಾಗ ಹಂಪಿಯಾಗೇನೋ ಇತ್ತೇನೋ ಇಲ್ಲ ಇರಲಿಲ್ಲ ಹಂಪಿ ಅಂತ ಗುಡಿ ಮಾಡಿರಿ ನಿಮಗೆಲ್ಲರಿಗೂ ಶರಣಾರ್ಥಿ ಹೇಳ್ತಾನೆ ಆ ಗುಡಿ ಕಟ್ಟಿರಿ ನಮ್ಮ ಪೂಜ್ಯರ ಅಪ್ಪನ ಇವತ್ತು ತಂದು ಕುಡಿಸಿರಿ ಇವರಿಂದ ಒಂದಿಷ್ಟು ಜಲ ಪಾವನೆ ಆಗಲಿ ನಾವು ನೀವು ಎಲ್ಲರೂ ಅವ್ರ ಮಾತು ಕೇಳಿ ಒಂದಿಷ್ಟು ನಾವು ಪಾವನೆ ಆಗೋಣ ಅಂತ ಹೇಳ್ತಾ ನಾನು ಹಚ್ಚಿ ತಾವೆಲ್ಲ ದೇವ್ರ ಗತಿ ಕೂತಿರಿ ಏನೆಲ್ಲ ಮಾಡೈತಿ ಮಾತು ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು ಹುಚ್ಚರ್ನ ಎಚ್ಚರ್ ಮಾಡಿದ್ದು ಮಾತು ಶಾಣ್ಯಾರಿಗೆ ಹುಚ್ಚ ಹಿಡಿಸಿದ್ದು ಮಾತು ಅರ್ಸನ ಕೋಳ ಕಚ್ಚಿದ್ದು ಮಾತು ತಿರುಕ ಅಧಿಕಾರ ಕೊಟ್ಟದ್ದು ಮಾತು ಊರಿಗೆ ಊರಿ ಹಚ್ಚಿದ್ದು ಮಾತು ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು ಖುಷಿಯ ತುಂಬಿ ಕುಣಿಸಿದ್ದು ಮಾತು ಚಿಂತೆ ಮರ ಮರ ಮುರುಗಿಸಿದ್ದು ಮಾತು ಹೂವಿನ ಹಂಗೆ ಅರಳಿದ್ದು ಮಾತು ಮುಳ್ಳಿನ ಹಂಗೆ ನಟ್ಟದ್ದು ಮಾತು ಬೇವಿನಕ್ಕಿಂತ ಕೈಯಾದ ಮಾತು ಬೆಲ್ಲದಕ್ಕಿಂತ ಶವಿಯಾದ ಮಾತು ಬಲ್ಲವರ ಬಾಯಾಗ ಬೆಲ್ಲದ ಮಾತು ಅಲದವರ ಬಾಯಾಗ ಗಿಲ್ಲಾದ ಮಾತು ಬೀಳಿಗೆ ಬಿದಿರಿ ಸಿದ್ಧನ ಮಾತು ಈ ಸಭದಾಗ ವಾಟ್ಸಾಪ ಹೆಸರಾದ ಮಾತು ಅಂತ ಹೇಳಿ ಹೇಳ್ತಾ ನಾನು ಮಾತಾಡೋಕೆ ತಮಗೆಲ್ಲ ಒಂದು ಅವಕಾಶ ಕೊಟ್ಟಿದಾಗ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಯಾರು ಯಾರು ಹಿಡಿಯುವಲ್ರು ಏನು ನೋಡಿ ಕೇಳ್ತೇವ್ರು ಜನ ನೋಡ್ತೇವೆ ಅವ್ರು ನೀವ್ರು ಬಿ ಇವ್ರನ್ನ ಅವ್ರು ಭತ್ತಾರೆ ನಿಮ್ಮದು ಬೈಲಿ ತೆಗುತ್ತೇವೆ ನಿಂಬುದ ಬೈಲಿ ತಗೋತೇವೆ ನಮ್ಮದು ಯಾರು ಬೈಲಿ ತೆಗ್ಯವರು ನಾವು ನೀರಾಗಿ ಅವ್ರು ಅವರು ತೆಗಿಯೋಕೆ ಆಗ್ತಾರವ್ರು ಹೊಟ್ಟರು ನಾವು ರೈತರು ನೋಡೋರು ಯಾರು ರೈತರು ನೋಡೋರು ಯಾರು ಅಂದ್ರೆ ಒಂದು ಪರಮಾತ್ಮ ಪರಮಾತ್ಮಣ ನಮ್ಮನ್ನು ನೋಡೋ ಅವನಿಂದ ನಾವೆಲ್ಲ ಉಳಿಬೇಕು ಬಾಳಬೇಕು ಇನ್ನು ಉಳಿದವರಿಂದ ಯಾರಿಂದ ಏನೂ ಆಗೋದಿಲ್ಲ ಇವ್ರು ಒಟ್ಟರು ನಮ್ಮ ಗಂಟೆ ಗಪ್ ಮಾಡಿ ನಮ್ಗೆ ಟೊಪ್ಗೆ ಹಾಕಿ ಬಿಡ್ತಾರೆ ಏನು ಇಲ್ಲ ಇವ್ರು ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಇಟ್ಟದ್ದು ಮಾಡ್ತೇವೆ ಇಡ್ದಂಗೆ ಮಾಡ್ತೇವೆ ನಿಮ್ಮದು ನಿಮಗೆ ಇಲ್ಲ ಹಂಗೆ ಮಾಡ್ತೇವೆ ಅಂತೇಳಿಬಿಡ್ತಾರೆ यु शाले मास्तर्ग नोकरी पगार कोड अव ब भिक्स बिडकत्त्याली कलत हुडग्र हाली हिडको आवाजाडक अवक नोकरीवाल् हुडगरी गवलं हुडगो ही हुड होगे ऐन शाली कलती ऐन्ती सारीि कलतीन भूम धुडी बरवाल गंड हुडगेर गंड हुडगुर लग्न आगवाल నన్ను మనసుకు బందోతి వత్తారు జాతి అడివల్ కుల్లవ్ర నడివల్ హిరియా నెడివల్ యారు ఎవ నెడివారు ఇది హ్యాం నెడీ ఇద నెడసారు ఇని నెడస మంది ఉద్ద నంగి హాకొంద రాజకీయ మి రాజకీయవ బెం అయితే కత్రి తగ్వుారు కత్రి తగ్గుంటారు మధ్య గళ్యాకు బెండ్ హోగర్ బెండతి ధుడికి బర్తారు భూమి దుడివల్ రూపు తా ಅವ್ರು ದುಡಿಯೋ ಭೂಮಿಯಾಗ ದುಡಿಲ್ ಪಗಾರ್ತಾ ಹಾಕ್ತಾರೆ ಅವ್ರದ್ದು ಹಂಗೆ ಗಂಡ್ರ ಮನೆಗೆ ಹೇತು ಹುಡುಗಿ ಬರೋಲ್ಲ ನನಗೆ ಪಗಾರ ನಾನು ಅರ್ಧ ಪಾಲ ಕೊಡತ್ತೆ ಕೋಟೆಯಾಗ ಹಾಕಿ ಹೋಗ್ತಾಳೆ ಯಾರು ಹೇಳೋರು ಇಲ್ಲದಕ್ಕೆ ಇದು ನಮ್ಮ ರೈತರು ಏನಾಗೈತಿ ಅಂದ್ರೆ ಆಸ್ರೆ ಇಲ್ಲದ ಕೂಸಾಗೈತಿ ಇದಕ್ಕೆ ಯಾರು ಹೆಣ್ಣು ಕೊಡವಲ್ರ ರೈತಗೆ ಯಾರು ಹೆಣ್ಣು ಕೊಡುವಲ್ರ ಯಾಕೆ ಕೊಡಲ್ಲ ಕೇಳಬೇಕು ಮುಂದಿಲ್ಲ ಎಪ್ಪ ನಮ್ಮ ಹುಡುಗಿ ಸಾಲಿ ಕಲ್ತೈತಿ ಒಂದು ನೆಲಕ್ಕೆ ದುಡ್ಡು ಹೋಗಲ್ಲ ಯಾಕೆ ನೌಕರಿ ಅವ್ರು ಕೊಡ್ತೇವೆ ಏನಿದೆ ಎಲ್ಲ ಅವ್ರಿಗೆ ನೌಕರಿ ಸಿಗುವಲ್ಲ ಇವರಿಗೆ ಗಂಡ ಸಿಗುವಲ್ಲ ಅಪ್ಪ ಅವನು ಹುಚ್ಚಿ ಬಿಡುವಲ್ಲ ಯಾರು ಮಾಡಬೇಕು ಇನ್ನೇನಾದರೂ ನಮ್ಗೆ ದಾರಿ ತೋರಿಸ್ಬೇಕಾಗಿದ್ರೆ ನಮ್ಮ ಕಣ್ಣೇರು ಮಠದ ಅಪ್ಪಗಳು ಬಂದಾರ ಇವತ್ತ ಅವರೇ ಒಂದು ನಮ್ಗೆ ದಾರಿ ತೋರಿಸ್ಬೇಕು ಇನ್ನು ಮಂದಿ ಎಲ್ಲ ಏನು ಬಂದೈತೆ ಅಂದ್ರೆ ರೈತರಿಗೆ ಹೆಣ್ಣು ಕೊಡವಲ್ರಿ ದುಡಿಯವ್ರಿಗೆ ಹೆಣ್ಣು ಕೊಡವಲ್ರ ಮತ್ತಿ ಏನು ಅದು ಎಂಥದು ಭಾಳ ಖುಷಿ ತೆಗೈತಿ ಪಡೆದವಲ್ಲದ ಮಾನವ ಜನ್ಮ ಹಾಡಿದ ತಾಯಿ ತಂದಿಯಂತೆ ಶ್ರೇಷ್ಠ ಪದವಿ ಪಡ್ಕೊಂಡಾರು ರ ಪ್ರಜಾಪಾಲಕನಾಗಿ ಮೇಟಿ ವಿದ್ಯಾ ವಲಸಿ ಜೀವ ಗ್ರಂಥಗಾಗಿ ನವ ಧಾನ್ಯ ಬೆಳೆಸಿ ಜೀವ ಬಿಟ್ಟ ಸೇವ ಇಲ್ಲ ಸೇವ ಬಿಟ್ಟ ಜೀವ ಇಲ್ಲ ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು ಬಸ್ ಭೂಮಿ ಗದಿಷ್ಟ ಅನ್ನ ಬಸವಣ್ಣ ಆದ ದೇವರು ಅವನ ಸೇವ ಮಾಡಿ ಧಣ್ಯರಾದ ಒಕ್ಕಲಿಗರು ರಂಟಿ ಕುಂಟಿ ಹೊಡೆದ ನಾವು ನಟ್ಟು ಕರ್ಕಿ ಹಾಸನ ಮಾಡಿ ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡರು ರೋಣಿ ಆರ ಅದ್ರಿ ಮೃಗ ಮಳಿಗೆ ಬಿತ್ತಿ ಬಂದರು ಭಾವಸುದ್ಧ ರೈತರು ಬಾಮಿ ಕ್ಯಾರಿ ಕಡಿಸಿದರು ಬಾಳಿ ಬದನಿ ಕಬ್ಬು ಮೊದಲಾಗಿ ಹೆಚ್ಚಿದರು ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು ರೈತರ ಕಬ್ಬದಿಂದ ದಿಂದ ಸಕ್ರಿ ಫ್ಯಾಕ್ಟ್ರಿ ಆದವ ತಯಾರು ಲಕ್ಷ್ಮಿ ಹತ್ತಿ ಅಪ್ಪಲಂಡ್ ಹತ್ತಿ ಜೈ ಜೈ ಹತ್ತಿ ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿಯಾವರು ಅಕ್ಕಂಡ ಭಾರಸ್ಥಾನಕ್ಕೆ ಹತ್ತಿ ಸಪ್ಲೈ ಮಾಡಿದರು ಅದನ್ನು ನೂಲು ತೆಗೆದ ಸುದ್ದ ಕಾದಿ ನೇದಿದ್ದರು ನಾ ಹೆಚ್ಚ ನೀ ಹೆಚ್ಚ ಕಲಿವೀಗ ಹೆಚ್ಚನ್ನು ಲೌಕಿಕರು ಕಾಯ್ದೆ ಕಾನೂನು ತೆಗೆದಕ್ಕಾಗದ ಪತ್ತರು ಬರೆದವರು ರೈತರ ಅನ್ನದಿಂದ ಇವರೆಲ್ಲ ಬದುಕಿದವರು ಮೂಗು ಕೊಟ್ಟ ಒಡಿಯಾಣ ಮರ್ತು ನಾವು ಹಾಡುವುದಲ್ಲ ನತ್ತಿಗಾಗಿ ಪತ್ತರ್ನ ಹುಡುಕವರು ಮೂಗ ಇಲ್ಲದ ನತ್ತು ಯಾವಲ್ಲಿ ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡ ಅವರು ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡ ಅವರು ಅಪ್ಪ ಇವತ್ತ ನಾ ಪೂಜರಿಗೆ ಒಂದು ಮಾತು ಏನು ಬೀಳ್ಕೊತೀನಿ ಅಂದರೆ ಎಲ್ಲ ಕಡೆ ಅಡ್ಡ್ಯಾಡಿ ನೋಡಿದ್ದೆ दिवाळी हद्द हडल घे प हिट हिडकोक बरंबिट शादर कितीको किनारगैतीळकोके उल्ला हाक सूर्म इकाड इकडे होठ तगरी हाक्यो इकाड बर्ते कब हाक्य ओबर वगळ रईत मणी आगार वाते ची जाळ इल्ला गडचिअंतु इल्ला ನಾವು ರೈತರ ಅಂತ ಹೇಳ್ತೇವೆ ರೈತರು ರೈತರ ಮನೆಯಾಗ ನಾಲ್ಕು ಹತ್ತ ಬಂದು ಬಸ್ತದ ಅವು ಇಲ್ಲ ಒಟ್ಟರು ಟ್ಯಾಕ್ಟರ್ ತೊಗೊಂಡು ಬಡಿ ಹಾಕೇವು ಗೊಬ್ಬರ ಇಲ್ಲ ಇಲ್ಲ ನಾವು ಮೊದಲು ನಮ್ಮ ಹಿರಿಯರು ಬಿತ್ತು ಮುಂದೆ ಒಂದು ಎಂಥ ಚಂದ ಬಿತ್ತಿದ್ರು ನಮ್ಮ ರೈತರಂದ್ರೆ ಪೀಕ್ ಬದಲಿ ಮಾಡ್ತಿದ್ರು ಈ ವರ್ಷ ಹತ್ತಿ ಹಾಕಿದ ಹೊಲಕ್ಕೆ ಹಾಕುವುದು ಹಾಕೋದು ಹಾಕಿದ ಹೊಲಕ್ಕೆ ಸುರ್ಪಾಣಿ ಹಾಕೋದು ಸುರ್ಪಾಣ ಹಾಕಿದ ಹೊಲಕ್ಕೆ ಗೋಧಿ ಹಾಕೋರು ಪೀಕ್ ಬದಲು ಮಾಡ್ತಿದ್ರು ಪೀಕ್ ಬದಲು ಮಾಡಿ ಭೂಮಿ ಬೆಳಿತಿದ್ರು ಭೂಮಿ ಬೆಳ್ತಿದ್ರು ಹೆಂಡಿ ಗೊಬ್ಬರ ಹಾಕ್ತಿದ್ರು ಮನೆಯಾಗೆ ಹತ್ತೆ ದನ ಇರ್ತಿದ್ವು ಆ ದನೂ ಇಲ್ಲ ಕರಾಣೂ ಇಲ್ಲ ಇವು ಎಲ್ಲ ಪ್ಯಾಕೆಟ್ ದನ ಹಾಲು ತೊಗೊಂಬಂದು ಚಹಾ ಮಾಡ್ಕೊಂಡು ಕುಡಿಯಾಕತ್ತೈತಿ ಮಂದಿ ರೈತರು ಮನೆಯಾಗ ಪ್ಯಾಕೆಟ್ ದನ ಹಾಲು ತರ್ತಾವೆ ಯಾಕೆ ಕೇಳಿದ್ರು ರೈತ್ರ ಮಕ್ಕಳು ನೋಡ್ತೀನಿ ಅಲ್ಲೆಲ್ಲ ಸಾಲಿ ಕಲ್ತು ಸಾಲಿ ಕಲ್ತು ಕಲಿತ ಎಪ್ಪ ನಮ್ಮ ದೇಶ ಎಲ್ಲ ಹಾಳಾಗತ್ತೈತಿ ಕರೆ ಅಂದ್ರೆ ಪೂರ್ವ ಹಾಳಾಗೈತಿ ಸಾಲಿ ಕಲ್ತವ್ರಿಂದ ನಮ್ಮ ದೇಶ ಹಾಳಾಗೈತಿ ನಮ್ಮ ಗಾಂಪಡ ಮಂಜೂಲಿಂದ ಏನೂ ಆಗಿಲ್ಲ ಅದು ನಿಜವಾಗ್ಲೂ ಹಂಗ ರತ್ನ ಹಂಗ ಐತಿ ಗಟ್ಟಿ ಹಂಗ ಐತಿ ಕಲ್ತವ್ರೆ ನಮ್ಮ ದೇಶ ಹಾಳು ಮಾಡ್ಯಾರ ಇದನ್ನ ಮೊದಲು ನೆಪ ನೆಗೆಟಿವ್ ಹೋರಿ ಮೊದಲು ನನ್ನ ಕಳಿಸಿ ಹೇಳಿದ್ರೆ ನಾನು ನಿಮ್ಮ ನೀವು ಬಂದು ಹೇಳ್ತೀನಿ ನೈಟ್ ಮಂದ್ಯಾಡ್ ಮಾತಾಡ್ತಿಲ್ಲ ನನ್ನ ಮಗಗೆ ನೌಕರಿ ಎತ್ತ ಪೊಲೀಸ್ ನೌಕರಿಗೆ ಬೆಳಗಾವಿ ಕರ್ಕೊಂಡೋಗಿ ಎಂಟ್ರಿ ಕರ್ಕೊಂಡೋಗಿದ್ರು ಕರ್ಕೊತ ಹೋದಾಗ ಶಂಕರ್ ಬಿದಿರಿ ಅವ್ರು ಒಂದು ಮಾತು ಹೇಳಿದ್ದೆ ಏ ಬಿದಿರಿ ಏನು ಯಾಕೆ ನೀವು ಬಂದಿ ಅದು ಹೇಗೆ ರೀ ನಾವು ಒಂದು ಮಾತು ಹೇಳಿದ್ರೆ ನನ್ನ ಮಗಿಗೆ ನೌಕರಿ ಅವರು ಅವತ್ತು ಪೊಲೀಸ್ನ ಮಾಡ್ತಿದ್ರು ನಾ ಏನು ಎಪ್ಪ ಎಪ್ಪಾದೇವ್ರೆ ನನ್ನ ಮಗ ನೌಕರಿ ಹೊತ್ತುಬಾರ್ದು ಅಂದೆ ನೌಕರಿ ಹೊತ್ತುಬಾರ್ದು ಅಂದೆ ಯಾಕಂದ್ರೆ ಒಂದು ನೌಕರಿ ಬಡ್ಗೆ ತಗೊಂಡ ನೀವು ಬರ್ರಿ ಹೆಣ್ತಿಂದ ಮಕ್ಳನ್ನ ಊರಲ್ಲಿ ಮಂದಿನ ಕಾಕೋತೋಗ್ಕೊಳ್ಳೋ ನಮ್ಮ ಹೊಲ ಯಾರು ನಮ್ಗೆ ಅಣ್ಣ ಯಾರು ಹಾಕೋರು ಏನು ಮಾಡೋದು ಅದು ಇವತ್ತು ನನ್ನ ಮಗ ವರ್ಷ ಒಂದು ಐವತ್ತು ಸಿದ ಜೋಳ ಬೀಳುತ್ತಾನೆ ಒಂದು ಲಕ್ಷ ರೂಪಾಯಿ ಆರು ಲಕ್ಷ ರೂಪಾಯಿ ರೊಕ್ಕ ಬೀಳುತ್ತಾನೆ ಅದನ್ನು ನನಗೆ ನಾವು ಒಟ್ಟರೆ ಮನೆಯಾಗೆ ಊಟ ಮಾಡ್ತೀವಿ ದನ ಕರ ಹೆಂಡಿ ಹಿಕ್ಕಿ ಕಟಿಗೆ ನಾವು ಇವತ್ತಿಗೂ ಕಟ್ಟಿಗೆ ಒಲೆಯೆಲ್ಲ ಊಟ ಮಾಡ್ತೀವಿ ಆದರೆ ಈಗ ಎಲ್ಲರ ಮನೆಯಾಗೆ ಸಿಲಿಂಡ್ರ್ ಬಂದ ಸಿಲಿಂಡ್ರ್ ಬಂದು ಸಿಲಿಂಡ್ರ್ ಬಂದು ನೀವು ನೋಡ್ಕೊರಿ ಆ ಜಿರ್ಲಿ ಅದು ಭಾಳ ಹೆಚ್ಚಾಗ್ಯಾವ ಎಲ್ಲರ ಮನೆಯಾಗ ಜಿರ್ಲಿ ಹೇಗೆ ಹುಳ ಹೆಚ್ಚಾಗ್ಯಾವ ಆ ಹುಳ ಆಗಿ ನೋಡಿದ್ರಿ ಅವು ಅವು ಮತ್ತು ಅವ್ಗೆ ಹೊಡೆಯಾಗ ಎಣ್ಣೆ ತರಬೇಕು ನಾವು ಹೊಡ್ಯಾಕ್ ಎಣ್ಣೆ ತರಬೇಕು ಈಗ ಎಲ್ಲ ಬೀ ಬಿ ಪಾಕಿಡ್ದು ಬೀಜಗಳು ಗ್ಂಜಾಳಕ್ಕೆ ಹುಳ ಬೀಳಕ್ಕೆ ಹತ್ತೆವು ಕೆಟ್ಟ ಮಂಡ ಬದಕ್ಕೆ ಅದು ಅಂತ ಬೇಕಿ ಇವತ್ತು ಹುಳ ಬೆಳಾಕತ್ತೇವ್ ಜ್ವಾಳಕ್ಕೆ ಹುಳ ಬೆಳಾಕತ್ತೇವು ಬರೀ ಎಣ್ಣೆ ಹೊಡ್ದು ಹೋಲ್ ಗಾಡಿಗೆ ಎಣ್ಣೆ ಗಾಡಿ ಹೊಡೆಯಾವಿಗೆ ಎಣ್ಣೆ ಮಣಿಗೆ ಎಣ್ಣೆ ಹೊಲಕ್ಕೆ ಎಣ್ಣೆ ರೊಕ್ಕ ಕೊಟ್ಟು ಹಾಕಿ ಒಟ್ಟರುದು ಗುಣ್ಣೆ ಒಟ್ಟು ರೊಕ್ಕನ ಆಗ್ಯಾವ ಅದಾಗ ಏನು ಹೇಳ್ತೀನಿ ನಾ ನೀವು ಭಾಳ ಮುಂದೆ ಹೋಗ್ಯಾವಣ್ಣ ಮುಂದೆ ಹೋಗ್ಯಾರ ಹಿಂದಕ್ಕೆ ಯಾರೋ ಒಂದು ಊರಾಗ ತುಡುಗು ಮಾಡೋರು ಒಂದು ಊರಿಗೆ ತುಡುಗಿ ಹೋಗಿದ್ರತ್ತ ತುಡುಗು ಮಾಡಿದೆವು ಏನು ನಾವು ಆಟ ತುಡುಗು ಮಾಡಿದೆವು ಹಿಟ್ಟು ತುಡುಗು ಮಾಡಿದೆವು ಬಂದು ರಾತ್ರಿ ನಾವೇನೇ ಕೂತು ತಿರ್ದ ತಿರ್ದಾರು ಗಿಡಕ್ಕೆ ಕಟ್ಟಿದ ಹಗ್ಗ ಬಿಚ್ಚಿದ್ದಿಲ್ಲ ಬ್ಯಾತಕ್ಕೆ ಹಗ್ಗ ತಿರ್ತಿದ್ರು ನಮ್ಮನ್ನ ಹಿಡಿಯವರು ಯಾರು ಹತ್ತಿದ್ರು ನಾವು ಒಟ್ಟರು ಅಂಥವ್ರು ಆಗ್ಯಾವ ಈಗ ನಾವು ಆಗ್ಯಾವ ದೊಡ್ಡವ್ರು ಆಗ್ಯಾವ ಮುಂದೆ ಹೋಗ್ಯಾವ ಎಲ್ಲಿ ಹೋಗ್ಯಾವ ಮರ್ಯ ನಮ್ಮ ಸಮಾಜಕ್ಕೆ ಕಟ್ಟಿದ ಹಗ್ಗನೇ ಬಿಚ್ಚಿಲ್ಲ ನಮ್ದು ಯಾರು ದೊಡ್ಡವ್ರು ಇಲ್ಲ ಒಟ್ರು ದೊಡ್ಡರಾಗ್ಯವು ದಡ್ರ ಪೂರ ಏನೇನು ಇಲ್ಲ ಇಲ್ಲ ಅದಕ್ಕೆ ಇಂಥದ್ದು ಆಗೋದಕ್ಕೆ ಬೇಡ ಇವತ್ತು ನಿಮ್ಗೊಂದು ಏನು ಹೇಳಿದ್ರೆ ದಯಮಾಡಿ ನಿಮ್ಮ ಊರಾಗ ನೋಡಿರಿ ನೀವು ಸಾಲಿ ಸಾಲಿಗೆ ಕಲ್ತವ್ ಉಡುಗಾರ ವಾಜ್ ಆಗಿರ್ತೈತಿ ಚಂಡ್ ವಾಜ್ಯಾಗಿರ್ತೈತಿ ಅವ್ನು ಹೆಣ್ಣು ಕೊಡ್ತೀನಿ ಅಂತಾರೆ ಸಾವಿರ ಮಂದಿಗೆ ದುಡ್ದು ಅನ್ನ ಹಾಕು ರೈತಗೆ ಹೆಣ್ಣು ಕೊಡೋಕೆ ಹೊಲತ್ತಾರ ಅವ್ರ ಲಾಜ್ಜೆಡ್ವ ನಾವು ಲಜ್ಜೆ ಇಡುವ ನಮಗೆ ತಿಳಿ ಹೊಲಾಗೈತಿ ಅಲ್ಲಿ ಗ್ಯಾಗ್ ಎಟ್ಟು ಅವ ಅವ ಹತ್ತು ಮಂದಿಗೆ ನಿಂತು ಅನ್ನ ಹಾಕಿ ಸಾಯ್ಕಿಸಲು ಸರ್ದಾರ್ ಸರ್ದಾರ್ಗೆ ಹೆಣ್ಣು ಕೊಡಲ್ರ ರೀ ಇವು ಊರ್ ಲಪುಟ್ಟು ನೌಕರಿ ಮಾಡಿ ಕಿಸೆ ಕತ್ತರಿಸಿ ಇವು ನೌಕ್ರಿಗೆ ಹೆಣ್ಣು ಕೊಡ್ತಾರೆ ಇವು ಹೆಣ್ಣು ಕೊಡ್ತಾರೆ ಏನು ಹನಿ ಬಟ್ಕೊಂಡು ಇದು ಈ ಹುಚ್ಚರು ಕೈ ಕಲ್ಲು ಕೊಟ್ಟು ಇದ್ರಿಗೆ ನಿಂತಂಗೆ ಆಗೈತಿ ದಯಮಾಡಿ ನಿಮ್ಮ ಮಕ್ಳನ್ನ ಭಾಳ ಶ್ಯಾ ಭಾಳ ದೊಡ್ಡವ್ರು ಮಾಡಕ್ಕೆ ಹೋಗ್ಬಾರೀ ಭಾಳ ಮಾಡಕ್ಕೆ ಮಾಡೋಕೋಗ್ಬಾರ್ರಿ ಹೆಣ್ಣು ಹುಡುಗನ ಭಾಳ ಆಟ ಉದ್ದಂಗೆ ಕಲಿಸಿದ್ರೆ ನಿಮ್ಮ ಕೈಗೆ ಹತ್ತುವುದಿಲ್ಲ ಹೆಣ್ಣು ಹುಡುಗರು ಕೈಗೆ ಹತ್ತುವುದಿಲ್ಲ ನಿಮ್ಮ ಮುಂದೆ ಭಾಳ ದೂರ ಹೋಗೈತಿತ್ತು ಬಸ್ ಬಸ್ತಾನೆ ಯಾರು ಹೇಳೋರಿಲ್ಲ ಯಾರು ಕೇಳೋರ್ರಿ ನಮ್ಮ ಪ ಪೂಜ್ಯ ಸ್ವಾಮಿಗಳು ಅವರು ಹೇಳಂಗಿಲ್ಲ ನೀವು ಹೆಂಗತ್ತಿರಿ ಹೇಗೆ ಆಶೀರ್ವಾದ ಮಾಡಿ ಕಳಿಸಿಬಿಡ್ತಾರೆ ಅವರು ನೀವು ಹೆಂಗತ್ತಿರಿ ಹೇಗೆ ಅವರು ಅವ್ರು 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 ಹತ್ತಾರ ಮತ್ತೇನು ಶಾಲೆಯಾಗಿ ಮಾಸ್ತರ್ಗಳು ನೀವು ಹೆಂಗದ ನೀವು ಕಲ್ತು ಕಲರಿ ಬಿಟ್ಟು ಬಿಡ್ರಿ ನಿಮ್ಮ ಹಣಿಬಾರ ನಮಗೇನು ಮಾಡ್ತಾರೆ ಅವ್ರು ಗಪ್ಪ ಇರ್ತಾರೆ ರಾಜಗಿ ಅವರು ಹದಿಐತ್ರಿ ಅವ್ರಿಗೆ ಹಚ್ಚಬಾರ ನೀವು ಊರಿಗೆ ನೀವು ಹಚ್ಬಾರಿ ಬೇಡ ಹಿಂದ್ಗಿಡ್ ಬಂದು ಅವ್ರು ಎರಡು ಪೊಲೀಸರು ಕೊಟ್ಟು ಬಿಡ್ತಾರೆ ಅವರು ಅವ್ರು ಹಂಗೆ ಇವ್ರು ಹಿಂಗೆ ಮಾಸ್ತರ್ಗಳು ಹಂಗೆ ತಾಯಿ ತಂದೆ ಸಿಕ್ಕ ಮಕ್ಳಿಗೆ ಹೇಳಲ್ರು ಮಾಸ್ತರು ಅರ್ವಿ ಉಟ್ಗಳು ತೊಟ್ಗಳು ಹೇಳಲ್ರು ನಮ್ಮ ಒಂದು ಫಂಕ್ಷನ್ಗೆ ಹೋಗಿದ್ನಿ ಫಂಕ್ಷನ್ಗೆ ಹೋದಾಗ ನೋಡಿದ್ನಿ ಹೆಣ್ಣು ಹುಡುಗಿಯರು ತುರುವಿಲ್ಲ ಹೆಣಲಿಲ್ಲ ಜಡಿ ಇಲ್ಲ ಉತ್ಕರು ರಣ ಬಿಟ್ಟಾರು ಬೇರು ಅವ್ಳ ನೆಮ್ಮನಿಯವರು ಲೌಲರು ಹಾಕೊಳ್ಳೋಂತ ಗಗ್ರಿ ಹಾಕೊಂಡವು ಬಂದು ನಿತ್ತು ನೋಡಿದ್ದೆ ಯವ್ವ ನಮ್ಮ ಊರು ದೊಂಗ್ರ ಸಾಬಣ್ಣು ದರ್ಗಾದಾಗ ದೇವ್ ಬಡ್ದವ್ರು ಇದ್ರಿ ಯವ್ವ ನಿಮ್ಮ ಹಂಗೆ ಒಟ್ರು ಹಂಗೆ ಕಾಣಕತ್ತಿರ